ಬಂದ್ 5ನೇ ತಾರೀಕು ಏನು ರಾಜ್ಯ ಸರ್ಕಾರ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿ ಈ ಒಂದು ನಾಡಿನಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಕನ್ನಡಿಗರ ಭಾವನೆಗೆ ಧಕ್ಕೆಯನ್ನು ತರುವಂತ ಕೆಲಸವನ್ನು ಮಾಡಿದೆ. ಇದರ ವಿರುದ್ಧ ಇದೇ ಡಿಸೆಂಬರ್ 5 ಕರ್ನಾಟಕ ಬಂದ್. ಈ ಕರ್ನಾಟಕ ಬಂದ್ಗೆ ಈಗಾಗಲೇ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಹಾಗೂ ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದೆ. ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ್ ಅವರು, ಶಿವರಾಮೇಗೌಡರು ಮತ್ತು ಪ್ರವೀಣ್ ಶೆಟ್ಟಿ ಅವರು, ನಾರಾಯಣಗೌಡರು, ಈ ರೀತಿ ಎಲ್ಲರೂ ಅನೇಕ ಸಂಘಟನೆಗಳು ಒಟ್ಟಾರೆಯಾಗಿ ನಾಡಿನ ಎಲ್ಲ ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ರೈತ ಪರ ಸಂಘಟನೆ, ಕಾರ್ಮಿಕ ಪರ ಸಂಘಟನೆ, ಯುವಕ ಪರ ಸಂಘಟನೆ, ವಿದ್ಯಾರ್ಥಿ ಪರ ಸಂಘಟನೆ, ಒಟ್ಟಾರೆಯಾಗಿ ಎಲ್ಲ ಸಂಘಟನೆಗಳು ಕೂಡ ಒಗ್ಗೂಡಿ ಡಿಸೆಂಬರ್ 5ನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಕರ್ನಾಟಕ ಬಂದ್ಗೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಎಲ್ಲ ಜಿಲ್ಲಾ, ತಾಲೂಕು, ಹೋಬಳಿ, ಗ್ರಾಮ ಮಟ್ಟದಲ್ಲೂ ಕೂಡ ಸಂಪೂರ್ಣವಾಗಿ ಬಂದನ್ನು ಯಶಸ್ವಿಗೊಳಿಸುತ್ತೆ. ಇವತ್ತು ಏನು ನಾವು ಈಗಾಗಲೇ ಯಾದಗಿರಿ ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಈಗ ನಾವು ಘೋಷಣೆಯನ್ನು ಮಾಡಿದ್ವಿ. ನಮ್ಮ ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರಾದಂತಹ ಬಾಬು ರಾಥೋಡ್ ಅವರು ಕೂಡ ಇಲ್ಲೇ ಇದ್ದಾರೆ. ಶಹಾಪುರ ತಾಲೂಕು ಶಂಕರ್ ಅವರು ಕೂಡ ಇದ್ದಾರೆ ಅಧ್ಯಕ್ಷರು, ಮತ್ತು ವೆಂಕಟೇಶ್ ಅವರು ಇದ್ದಾರೆ, ಮಲ್ಲಿಕಾರ್ಜುನ್ ಅವರು ಇದ್ದಾರೆ ಉಪಾಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷರು, ಮತ್ತೆ ಶರಣು ನಾಟಿಕರ್ ಅವರು ಇದ್ದಾರೆ, ಮತ್ತು ಶಂಕರ್ ಸರ್ ಅವರಿದ್ದಾರೆ, ರಾಜ್ಯ ಉಪಾಧ್ಯಕ್ಷರಾದಂತಹ ಅಭಿಕುಮಾರ್ ಸರ್ ಇದ್ದಾರೆ, ರಾಘವೇಂದ್ರ ಸರ್ ಇದ್ದಾರೆ, ಶಂಕರ್ ಸರ್ ಕಟ್ಟಿಮನಿ ಅವರಿದ್ದಾರೆ, ಗುರು ಅವರಿದ್ದಾರೆ, ಮಿಥುನ್ ಅವರು, ಶಶಿ ಅವರು, ಹೀಗೆ ಎಲ್ಲ ಯಾದಗಿರಿ ಜಿಲ್ಲೆಯ ಎಲ್ಲ ತಾಲೂಕು ಜಿಲ್ಲಾ ಪದಾಧಿಕಾರಿಗಳು, ಹೋಬಳಿ ಗ್ರಾಮ ಮಟ್ಟದ ಪದಾಧಿಕಾರಿ ಎಲ್ಲ ಇದ್ದಾರೆ. ಡಿಸೆಂಬರ್ 5 ಕರ್ನಾಟಕ ಬಂದ್. ಈ ಕರ್ನಾಟಕ ಬಂದ್ಗೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಬಹಳ ದೊಡ್ಡ ಮಟ್ಟದಲ್ಲಿ ಈ ಒಂದು ಬಂದನ್ನು ಯಶಸ್ವಿಗೊಳಿಸಿ ಕನ್ನಡಿಗರ ಏಕತೆ, ಕನ್ನಡಿಗರ ಐಕ್ಯತೆ ಸಾರೋದನ್ನ ತೋರಿಸ್ತೀವಿ, ಕನ್ನಡಿಗರ ತಾಕತ್ತೇನು ಅಂತ. ಹಾಗಾಗಿ ಈ ಒಂದು ಬಂದ್ಗೆ ಯಾದಗಿರಿ ಜಿಲ್ಲೆ ಸಂಪೂರ್ಣ ಬಂದ್ ಆಗಿರುತ್ತೆ. ಕರ್ನಾಟಕ 5ನೇ ತಾರೀಕು ಕರ್ನಾಟಕ ಕರ್ನಾಟಕ 5ನೇ ತಾರೀಕು ಕರ್ನಾಟಕ ಡಿಸೆಂಬರ್ 5 ಕರ್ನಾಟಕ ಡಿಸೆಂಬರ್ 5 ಕರ್ನಾಟಕ ಡಿಸೆಂಬರ್ 5 ಕರ್ನಾಟಕ ಯಾದಗಿರಿ ಜಿಲ್ಲೆ ಯಾದಗಿರಿ ಜಿಲ್ಲೆ ಯಾದಗಿರಿ ಜಿಲ್ಲೆ ಹಾಗಾಗಿ ನಮ್ಮ ಯಾದಗಿರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಬಾಬು ಅವರು ಮತ್ತು ತಾಲೂಕು ಅಧ್ಯಕ್ಷರು ಶಂಕರ್ ಮತ್ತು ಹೀಗೆ ಎಲ್ಲ ತಾಲೂಕು, ಹೋಬಳಿ, ಗ್ರಾಮ ಮಟ್ಟದ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಎಲ್ಲ ಪದಾಧಿಕಾರಿ ಕಾರ್ಯಕರ್ತರು ಇವತ್ತು ಸಭೆಯನ್ನ ಮಾಡಿ ಈ ಸಭೆಯ ಮುಖಾಂತರವಾಗಿ ನಾವು ಈ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ವಿರುದ್ಧ ಒಂದು ಏನು ಡಿಸೆಂಬರ್ 5 ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ಕರ್ನಾಟಕ ಪ್ರಜಾಶಕ್ತಿ ಸಮಿತಿ, ಕರ್ನಾಟಕ ಪರ ಸಂಘಟನೆ ಒಕ್ಕೂಟ ಕೊಡೋ ಮುಖೇನವಾಗಿ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಸಂಪೂರ್ಣ ಬಂದ್. ಸಂಪೂರ್ಣ ಬಂದ್. ಸಂಪೂರ್ಣ ಬಂದ್.
ಪ್ರಾಧಿಕಾರವನ್ನು ರದ್ದುಗೊಳಿಸಿ, ಇಲ್ಲ ಕರ್ನಾಟಕ ಬಂದನ್ನು ಎದುರಿಸಿ ನೋಡಿ ಅಂತ ಹೇಳ್ತಾ ಇದ್ದೀವಿ. ಹಾಗಾಗಿ ಡಿಸೆಂಬರ್ 5 ಕರ್ನಾಟಕ ಬಂದ್.